ಬಾಳ ಮೇರ ಮಣಕಿ ಬಾಳ ಮೇರ ಮಣಕಿ ಮಾಡ್ಯಾಳಪ್ಪ ನನಗೇಂದ.
ಗಂಗಿ ಬಂದಾಳಪ್ಪ ಒಳಗಿಂದ ಕೊಂದ
ಗಂಗೆ ಬಂದಾಳಪ್ಪ ಒಳಗಿಂದ ಮಾಲ್ ಮಣಿಕೆ ಬಾ ಮೇಲ್ ಮಣಿಕೆ ಮಾಡ್ಯಾಳಪ್ಪ ನಮಗಿಂದ.
ಗಂಗಿ ಬಂದಾಳಪ್ಪ ಒಳಗಿಂದ ತಂಬಿಗೆ ತುಂಬಿಕೊಂಡ ಬಾಳ ಮೇರ ಮಣಕಿ ಬಾಳ ಮೇರ ಮಣಕಿ ಮಾಡ್ಯಾಳಪ್ಪ ನನಗೇಂದ.
ಗಂಗಿ ಬಂದಾಳಪ್ಪ ಒಳಗಿಂದ ತುಂಬಿಕೊಂಡ ಬಾಳ್ ಮೇಲ್ ಮಣಿಕೆ ಬಾಳ್ ಮೇಲ್
ಮೇಲ ಮಡಿಕೆ
ಚಾವಿಗಿ ಬಸಿದಾಳಪ್ಪ ಸ್ವಂದ ನಿನ್ನ ದಾಸಿಂದ ಬಾಳ ಮೇರ ಮಣಕಿ ಬಾಳ ಮೇರ ಮಣಕಿ ಮಾಡ್ಯಾಳಪ್ಪ ನನಗಿಂದ.
ಗಂಗಿ ಬಂದಾಳಪ್ಪ
ಚಾವಿಗೆ ಬಸದಳಪ್ಪ ದ್ವಂದ ನನ್ನ ದಾಸಿಂದ ಬಾಳ ಮಾರಿ ಮಾಡ್ಯಾಳಪ್ಪ ಮಾಡ್ಯಾಳಪ್ಪ ನನಗಿಂದ.
ನಮಗಿಂದ.
ಊಟವಾಯಿತು ಗೆಳೆಯಪ್ಪ ಸ್ವಂದ ನಿನ್ನ ದಾಸಿಂದ ಬಾಳ ಮೇರ ಮಣಕಿ ಬಾಳ ಮೇರ ಮಣಕಿ ಮಾಡ್ಯಾಳಪ್ಪ ನನಗಿಂದ.
ಊಟವಾಯಿದಪ್ಪ ದ್ವಂದ ನನ್ನ ದಾಸಿಂದ ಏನ ಬಾಳ ಮೆರ್ಕಿ ಮಾಡ್ಯಾಳಪ್ಪ ನನಗಿಂದ.
ಊಟವಾಯ್ತ ಗೆಳೆಯಪ್ಪ ಸಂದ.
ಬಂದಾಳಪ್ಪ ಒಳಗಿಂದ ತಂಬಿಗೆ ತುಂಬಿಕೊಂಡ ಬಾಳ ಮೇರ ಮಣಕಿ ಬಾಳ ಮೇರ ಮಣಕಿ ಮಾಡ್ಯಾಳಪ್ಪ ನನಗಿಂದ.
ಗಂಗೆ ಬಂದಳಪ್ಪ ಒಳಗಿಂದ ತಂಬಿ ತುಂಬ ಕೊಂದ ಮೇಲೆ ಮಡಿಕೆ ಮಾ ಮ್ಯಾಳ ಮೇಲ್ ಮಡಿಕೆ ಮಾಡ್ಯಾಳಪ್ಪ ನನಗಿಂದ.
ಏನು ಮಿತ್ರ,
ಹಲೋ ಹಲೋ,
ಏನು
ನಿನ್ ನಿನ್ನ ಸುದ್ದಿ ಹೇಳಿನ ಗೆಳೆಯ. ಏನು ಮಿತ್ರ ಭಾಳ ಪೋಲಿ ಮಾಡಿಳು ಮಿತ್ರ.
ನಿಮ್ಮ ಇದು ಬಂದ.
ಏನು ಬಳಣ್ಣ, ನಾನು ಸುದ್ದಿ ನನ್ನ ಭಾಳ ಪೊಲಿ ಮಾಡಿ ಏನು
ಏನ್ ಸಂಗಣ್ಣ ಶಾಂಗಿ ಬಸಳು ಮಿತ್ರ, ಸಣ್ಣ ಸಕ್ರಿ ಹಾಲ ತುಪ್ಪ ಏನು ಒಂದೇ ಥರ ಇಲ್ಲ ಮಿತ್ರ. ಭಾಳ ಅಂದ್ರೆ ಭಾಳ ಪೋಲಿ ಮಾಡಿಳು ಮಿತ್ರ. ಅದಕ್ಕಾಗಿ ನಿನ್ನ ಮ್ಯಾಗಿನ ಪ್ರೀತಿಗಾಗಿ ಫಳಾರ್ ಕೊಟ್ಟಾಳ ಮಿತ್ರ. ಒಂದು ಸ್ವಲ್ಪ ಕುಡಿಯೋ ಮುಂದೆ ಮಾಡುವಂತ ನಾವು.
ಏನು ಬಳಣ್ಣ, ನನಗೆ ಪಳಾರ ಕೊಟ್ಟಾಳ ಏನು?
ಹೌದು ನೋಡಿ ಸಂಗಣ್ಣ.
ಕೊಡವಂತನಾಗು.
ಏನು ಬಾಳಣ್ಣ ಹೀಗೆ ಮಾಡ್ಯಾಳ ಏನು?
ಮಿತ್ರ ಹೇಳ್ತಾನೆ ಕೇಳುವಂತ ನಾವು.
ಹೇಳುವಂತನಾಗು.
ಸಾಕೋ ಸಂಗ್ಯಾವಲ್ಲಿ ನಗೋ ಗೆಳೆತನ,
ಗೆಳಿತಾನ
ಯಾಕೋ
ಸಾಕೋ ಸಂಗ್ಯಾವಲ್ಲಿ ನಗೋ ಗೆಳೆತನ.
ಸಾಕೋ ಸಂಜ ವಲ್ಲೇನೋಗೋ ಗೆಳೆತನ, ಸಾಕೋ ಸಂಜ ವಲ್ಲೇನೋಗೋ ಗೆಳೆತನ.
ಗೋ ಗೆಳಿತಾನ ಸಗುಂಗವಲ್ಲಿ ನೋಗೋ ಗೆಳಿತಾನ.
ಅಂದಕರ ಒಟ್ಟಿ ಹೆಣ್ಣ ಪಟ್ಟಿ ಮಾಡ್ಯಾಳೋ ಎಣ್ಣ,
ಅಂಧಕಾರ ಹೊಟ್ಟೆಯನ್ನ ಭೆಟ್ಟಿ ಮಾಡ್ಯಾಳು ನನ್ನ,
ಅಂದಕರ ಒಟ್ಟಿ ಹೆಣ್ಣ ಪಟ್ಟಿ ಮಾಡ್ಯಾಳೋ ಎಣ್ಣ.
ಅಂಧಕರ ಹೊಟ್ಟೆ
ಅಂಧಕಾರ ಹೊಟ್ಟೆಯನ್ನ ಬಟ್ಟಿ ಮಾಡ್ಯಾಳು ನನ್ನ.
ಸಾಕೋ ಸಂಗ್ಯಾವಲ್ಲಿ ನಗೋ ಗೆಳೆತನ, ಸಾಕೋ ಸಂಗ್ಯಾವಲ್ಲಿ ನಗೋ ಗೆಳೆತನ.
ಸಾಕೋ ಸಂಜ ವಲ್ಲೇನೋಗೋ ಗೆಳೆತನ, ಸಾಕೋ ಸಂಜ ವಲ್ಲೇನೋಗೋ ಗೆಳೆತನ.
ನೋಗೋ ಗೆಳಿತಾನ ಸಕೋ ಸಂಗ್ಯಾವಲ್ಲಿ ನೋಗೋ ಗೆಳಿತಾನ.
ಕಿವಿ ಹಿಡಿದ ಗುಣ ಮಾಡಲೋ ಅಪಮಾನ,
ಕಿವಿ ಹಿಡಿದ ಗುಣ ಮಾಡಲು ಅಪಮಾನ,
ಮಾಡ್ಯಾಳು ಅಪಮಾನ,
ಕಿವಿ ಹಿಡಿದ ಗುಣ ಮಾಡಲೋ ಅಪಮಾನ.
ಕಿವಿ ಹಿಡಿದ ಗುಣ ಮಾಡಲು ಅಪಮಾನ.
ಕಿವಿ ಹಿಡ್ದ ಕೂನ ಮಾಡ್ಯಾಳು ಅಪಮಾನ.
ಸಾಕೋ ಸಂಗ್ಯಾವಲ್ಲಿ ನಗೋ ಗೆಳೆತನ, ಸಾಕೋ ಸಂಗ್ಯಾವಲ್ಲಿ ನಗೋ ಗೆಳೆತನ.
ಸಾಕೋ ಸಂಗ್ಯಾ ವಲ್ಲೇನೋಗೋ ಗೆಳೆತನ, ಸಾಕೋ ಸಂಗ್ಯಾ ವಲ್ಲೇನೋಗೋ ಗೆಳೆತನ.
ನೋಗೋ ಗೆಳಿತಾನ ವಲ್ಲಿ ನೋಗೋ ಗೆಳಿತಾನ.
ಏನು ಮಿತ್ರ, ನನ್ನ ಕಿವಿ ಹಿಡದ ದುಬ್ಬದ ಮೇಲೆ ಬಡದ್ಲ ಮಿತ್ರ, ನಾಯಿ ಚೂ ಬಿಟ್ಟು ಕಾಸ ನನ್ನ ಅರಿಬಿ ಹರಿಸಿ ಕಳಿಸ್ಯಾಳ ಮಿತ್ರ. ಅದಕ್ಕಾಗಿ ಮಿತ್ರ ಇನ್ನು ಮೇಲೆ ನಾನು ನನ್ನ ನಿನ್ನ ಸಂಘ ಬ್ಯಾಡ ನೋಡು ಸಂಘ ಸಂಗಣ್ಣ.
ಏನು ಬಾಳಣ್ಣ ಹೀಗೆ ಮಾಡ್ಯಾಳ ಏನು?
ಹೌದು ನೋಡು ಸಂಘ.
ನೋಡು ಬಾಳಣ್ಣ, ಮತ್ ಬಾಳಣ್ಣ ಹೇಳ್ತೇನೆ ಕೇಳುವಂತನಾಗು.
ಸಂಗಣ್ಣ ಏನಿಲ್ಲ ಬೇಗನೆ ಹೇಳುವಂತ ನಾವು.
ಹಾ ಹೇಳ್ರಿ.
ಬೇಗ ನಡಿಯೋ ಗೆಳೆಯ ಹೋಗೋಣೀಗ, ಬೇಗ ನಡಿಯೋ ಗೆಳೆಯ ಹೋಗೋಣೀಗ,
ಬೇಗ ನಡಿಯೋ ಗೆಳೆಯ
ಹೋಗುನೀಗ, ಬೇಗ
ನಡಿಯೋ ಗೆಳೆಯ ಹೋಗುನೀಗ.
ಬರುವಂದಾಗೆ ಬಿಡಬಾರದವಳನ್ನ,
ಇಬ್ಬರು ಒಂದಾಗಿ ಬಿಡಬಾರದು ಅವಳನ್ನ,
ಬರುವಂದಾಗಿ ಬಿಡಬಾರದವಳನ್ನ,
ಇಬ್ಬರು ಒಂದಾಗಿ ಬಿಡಬಾರ್ದ ಅವಳನ್ನ.
ಬೇಗ ನಡಿಯೋ ಗೆಳೆಯ ಹೋಗೋಣೀಗ, ಬೇಗ ನಡಿಯೋ ಗೆಳೆಯ ಹೋಗೋಣೀಗ.
ಬೇಗ ನಡಿಯೋ ಗೆಳೆಯ ಹೋಗುನೀಗ, ನಡಿಯೋ ಗೆಳೆಯ ಹೋಗುನೀಗ.
ಬೇಗ
ತಂಗಿಯ ಸಲುವಾಗಿ ಪ್ರಾಣ ಹೋಗಲೋಣಿಗೆ,
ಆಕೆಯ ಸಲುವಾಗಿ ಪ್ರಾಣ ಹೋಗಲಿ ನಂದ,
ತಂಗಿಯ ಸಲುವಾಗಿ ಪ್ರಾಣ ಹೋಗಲೋಣಿಗೆ,
ಆಕೆಯ ಸಲುವಾಗಿ
ಪ್ರಾಣ ಹೋಗಲಿ ನಂದ.
ಬೇಗ ನಡಿಯೋ ಗೆಳೆಯ ಹೋಗೋಣೀಗ, ಬೇಗ ನಡಿಯೋ ಗೆಳೆಯ ಹೋಗೋಣೀಗ.
ಬೇಗ ನಡೆಯೋ ಸಂಗ್ಯಾ ಹೋಗುನೀಗ, ಬೇಗ ನಡೆಯೋ ಸಂಗ್ಯಾ ಹೋಗುನೀಗ.
ನೋಡು ಬಾಳಣ್ಣ, ನಿನ್ನಪ್ಪನ ಮಾಡಿದ್ದೇನು ಮತ್ತ ನನ್ನಪ್ಪನ ಮಾಡಿದ್ದೇನು. ಆ ಕೆಲ್ಲಿ ಬೇಕಾದಲ್ಲಿ ಇರಲಿ, ಅವ್ರ ತಾಯ ಹೊಟ್ಟೆ ಹೊಕ್ಕೊಂಡ್ರೆ ತಗೊಂಡ್ ಬರೋ ಬಾಳಣ್ಣ.
ನೋಡ್ ಸಂಗಣ್ಣ, ನನ್ನ ಮಾತು ಕೇಳ. ಅದು ಅಂದಾಕರ ಪದ್ಮಿನಿ ಜಾತಿ ಹೆಣ್ಣಾತೆ. ಅದ್ರ ಬೆನ್ನ ಹತ್ತಿದಪ್ಪ ಅಂತಂದ್ರ ನೀನು ಮಣ್ಣ ಮುಕ್ತಿ. ಅದಕ್ಕೆ ಮಿತ್ರ ಮಣ್ಣು ಹಿಡ್ದ ಜೀವನ ಮಾಡ. ನನ್ನ ಮಾತು ಕೇಳು ಮಿತ್ರ, ನನ್ನ ಮಾತು ಕೇಳಿ ನಿನ್ನ ಜೀವನ ಸ್ವಚ್ಛ ಆಕತೆ. ಮತ್ತೆ ಇಲ್ಲಪ್ಪ ಆದ್ರೆ ಬೆನ್ನ ಹತ್ತಾರಂದ್ರೆ ನೀ ಮಾಡಿದ ಕೊಳಪಾಗಿ ನೀ ಉಣ್ಬೇಕು ನೋಡು.
ಹೇಳ್ತೇನೆ ಕೇಳುವಂತನಾಗು.
ಸರಿಪ್ಪ, ಯಾರು ತಗೋತಾನ ಹೇಳ ಪಟ್ನ, ಮತ್ತೆ ಹೇಳ್ತೀನಿ.
ನೋಡಿ ಮಿತ್ರ, ನಾ ಏನ್ ಹೇಳಿದ್ರೆ ಕೇಳವಲ್ಲ ಬಾಳಣ್ಣ.
ಹಲೋ, ಕೊಡ್ಲಿಕ್ಕೆ ಕೊಡ್ಲಿ, ಅವಾಗಾರು ತುಂಬ ಬರಗುತ್ತಾನೆ.
ಹೇಗನ ಮಾಡಿ ಅವಳನ್ನ ನನ್ನ ಕೈವಶ ಮಾಡಲಿಕ್ಕೆ ಬೇಕು.
ಏನು ಮಿತ್ರ, ನಾ ಹೋಗಿ ಬಂದ ನನ್ನ ಕೈಲಿಂದ ಆಗಿಲ್ಲ. ನೀ ಎಲ್ಲಿ ಮಾತಾ ನೀ ಹೊಕ್ಕೇನಂದ್ರ ಹೋಗಿ ಬಂದ್ಬಿಡುವ, ನೀನು ಹಣೆ ಬರ್ದ ಅಕ್ಕತೆ.
ನೋಡು ಬಾಳಣ್ಣ, ಸ್ವತಃ ನಾನೇ ಹೋಗಿ ಬರುತ್ತೇನೆ.
ಆಗ್ಲಿ ಮಿತ್ರ, ಹೋಗಿ ಬರುವಂತ ನಾಗು.
ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಗುರು ಹಿರಿಯರೇ, ಬಂಧು ಬಳಗದವ್ರಿ ಎಲ್ಲರಿಗೆ ಒಂದು ಚಾಲು ಮಾಡ್ರಿ.
ನೀ ಅಕಲ್ಗಂಗಿ ಏನಂತೆ ನಿನ್ ಮ್ಯಾಲ ಮನಸೈತೆ,
ನೀ ಯಾಕಲ್ಗಂಗೆ ಏನಂತಿ ನಿನ್ ಮೇಲ ನನ್ನ ಪ್ರೀತಿ.
ನೀ ಅಕಲ್ಗಂಗಿ ಏನಂತೆ ನಿನ್ ಮ್ಯಾಲ ಪ್ರೇಮ ಪ್ರೀತಿ.
ನೀ ಯಾಕಲ್ಗಂಗೆ ಏನಂತಿ ನಿನ್ ಮೇಲ ನನ್ನ ಪ್ರೀತಿ.
ನಾ ದುಂಬಲ್ ಬಿದ್ರ ನಾ ದುಂಬಲ್ ಬಿದ್ರ ನಾ ದುಂಬಲ್ ಬಿದ್ದ ಕೇಳಿದರ ಮೂಗ ಮುರದ ಹೊಂಟೆ. ದುಂಬಲ್ ಬಿದ್ದ
ನಾ ದುಮ್ಮನ್ ಬಿದ್ದ ನಾ ದುಮ್ಮನ್ ಬಿದ್ದ ಕೇಳಿದ್ರ ಮೂಗ ಮೊರದ ಒಂಟೆ.
ಯಾಕಲ್ಗಂಗಿ ಏನಂತೆ ನಿನ್ನ ಮ್ಯಾಲ ಮನ ಪ್ರೀತಿ.
ಏನಂದ ನಿನ್ನ ಮೇಲೆ ನನ್ನ ಪ್ರೀತಿ.
ಹಾಲುಗಲ್ಲ ಹಂಚೆ ಬಟ್ಟ ಅವಳದಂತ ತೋಟೆಯ,
ನಿನ್ನ ಹಲ್ಲುಗಲ್ಲ ನಿನ್ನ ಹಲ್ಲುಗಲ್ಲ ಹಂಚಿ ಬಟ್ಟ ಹವಳದಂತ ತುಟಿಯ.
ಹಾಲುಗಲ್ಲ ನಿನ್ನ ಹಾಲುಗಲ್ಲ ಹಂಚೆ ಬಟ್ಟ ಅವಳದಂತ ತೋಟೆಯ. ನೀ ಗಂಗಿ ಏನಂತೆ ನಿನ್ನ ಮ್ಯಾಲ ಮನಸಾತೆ.
ಏನು ನಿನ್ನ ತೋಳು ತೊಡಿಗಳ ನೋಡಿದರೆ ಬಾಳಿ ದಿಂಡಿನಂತೆ ಕಾಣುತ್ತಿರುವು. ನಿನ್ನ ಎದೆ ಮೇಗಿನ ಕುಸಗಳ ನೋಡಿದರೆ ಲಿಂಬೆ ಹಣ್ಣಿನಂತೆ ಕಾಣುತ್ತಿರುವವು. ಅದು ಅಲ್ಲದೆ ನಿನ್ನ ತುಟಿಗಳ ನೋಡಿದರೆ ತೊಂಡಿ ಹಣ್ಣಿನಂತೆ ಕಾಣುತ್ತಿರುವುದು.
ಆಹಾ,
ಇದು ಅಲ್ಲದೆ ನಿನ್ನ ಹಲ್ಲಗಳ ನೋಡಿದರೆ ದಾಳಂಬ್ರಿ ಬೀಜದಂತೆ ಕಾಣುತ್ತಿರುವವು. ಇದು ಅಲ್ಲದೆ ನಿನ್ನ ಮೂಗಲ ನೋಡಿದರೆ ಸಂಪಿಗೆ ಹೂವಿನಂತೆ ಕಾಣುತ್ತಿರುವುದು.
ಒಳ್ಳೆದು
ನಿನ್ನ ಗಲ್ಲಗಳ ನೋಡಿದರೆ ಕನ್ನಡಿ ಹಣ್ಣಿನಂತೆ ಪಳ ಪಳ ಹೊಳಿತಿರುವವು. ನಿನ್ನ ಕಣ್ಣುಗಳ ನೋಡಿದರೆ ಕವಳಿ ಹಣ್ಣಿನಂತೆ ಕಾಣುತ್ತಿರುವವು. ನಿನ್ನ ಹುಬ್ಬಗಳ ನೋಡಿದರೆ ಕಾಮನ ಬಿಲ್ಲಿನಂತೆ ಕಾಣುತ್ತಿರುವುದು.
ಒಳ್ಳೆದು ಸಂಘ.
ಒಲ್ಲದ ಬೇಡ, ಸುಮ್ಮನೆ ನನ್ನ ರಂಗಮಂಚಕ್ಕ ಬರುವಂತಳಾಗು,
ಏನು ಸಂಘ, ಹೆಣ್ಣೆಂದರೆ ಒಂದು ಗಿಡದಾಗಿನ ಮಾವಿನ ಹಣ್ಣು ಅಂತ ತಿಳ್ಕೊಂಡು ಏನು ಸಂಘ? ಒಂದು ಪರಸ್ತ್ರೀ ಹೆಣ್ಣು ಮಕ್ಕಳ ನಿಂತ ದಾರಿಯಲ್ಲಿ ಮಾತಾಸಬೇಕಾದರೆ ಒಂದ ನಾಗರ ಹಾವಿನ ಮೇಲೆ ಕಾಲಿಟ್ರೆ ಮನುಷ್ಯನಿಗೆ ಎಷ್ಟು ಭಯವಾಗ್ತದೆ. ಅದರಂತೆ ಸಂಘ, ನನ್ನ ಗುರ್ತ ನಿನಗಿಲ್ಲ, ನಿನ್ನ ಗುರ್ತ ಸಂಘ ನನಗಿಲ್ಲ. ನನ್ನ ಎದುರಿಗೆ ನಿಂತುಕೊಂಡು ಬರ್ತಿ ಹೊತ್ತು ಬಲತ್ತ ಕಾರ್ನ ಹೊತ್ತುಕೊಂಡು ಹೋತಂತ ಕೇಳ್ತಿಲ್ಲ ಸಂಘ, ಹೇಳ್ತಾನೆ ಕೇಳುವಂತ ನಾವು.
ಹೇಳುವಂತಳಾಗು.
ಹಾ, ನೀ ಏನು ಗಂಟ ಬಿದ್ದ ಸಂಘ ಅರ್ಲಿ ಒಲ್ಲಾರೋ ನಾನಾ.
ನೀ ಏನ್ ಗಂಟ ಬಿದ್ದು ಸಂಗ ಅರ್ಲಿ ಹೊರ್ಲಾರು ನಾನಾ.
ನೀ ಏನು ಗಂಟ ಬಿದ್ದ ಸಂಘ ಅರ್ಲಿ ಒಲ್ಲಾರೋ ನಾನಾ.
ನೀ ಏನ್ ಗಂಟ ಬಿದ್ದು ಸಂಗ ಅರ್ಲಿ ಹೊರ್ಲಾರು ನಾನಾ.
ನಾಲಿಗೆ ಸುಣ್ಣ ತಿಂದೆ, ನಾಲಿಗೆ ಸುಣ್ಣ ತಿಂದ ಮಂಗ್ಯನ ನೀನಾನ.
ನಾಳೆ ಸುಣ್ಣದಿಂದ ನಾಳೆ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸಿಯೋ ನೀನಾ.
ನಾಲಿಗೆ ಸುಣ್ಣ ತಿಂದೆ, ನಾಲಿಗೆ ಸುಣ್ಣ ತಿಂದ ಮಂಗ್ಯನಂಗ ಅಲ್ಲ ಕಿಸಿದೆಯೋ ನೀನಾನ.
ನಾಳೆ ಸುಣ್ಣ ತಿಂದ ನಾಳೆ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸಿಯೋ ನೀನಾ.
ಸಂಘ ಕೇಳು.
ಕಪ್ಪದ ಗುಡ್ಡ ಕಣ್ಣಿಗೆ ಛಾಯೆ ಹೋಗಿನಂತೀಯೋ ನೀನಾನಾ.
ಸಂಘ ಕಪ್ಪದ ಗುಡ್ಡ ಕಣ್ಣಿ ಛಾಯಾವಾದೇನಂತೆಯೋ ನೀನಾ.
ಕೇಳು, ಇದು ಕಪ್ಪದ ಗುಡ್ಡ ಕಣ್ಣಿಗೆ ಛಾಯೆ ಹೋಗಿನಂತೀಯೋ ನೀನಾನಾ.
ಸಂಘ ಕಪ್ಪದ ಗುಡ್ಡ ಕಣ್ಣಿ ಛಾಯಾವಾದೇನಂತೆಯೋ ನೀನಾ.
ಸಂಘ ಏನೇನ ಹೂರಲಿಲ್ಲ ಮೂರ ದಿನದ ಸಂತೀನಾ. ಸಂಘ ಕೇಳು,
ಇದ್ರಾಗೇನೇನ ಇದ್ರಾಗೇನೇನ ಉರಳಿಲ್ಲ ತಿಳಿದ ನೋಡಪ್ಪ ನೀನಾ.
ಇದು ಬಾಳ ದಿನ ನಡಿಯಕಿಲ್ಲೋ ಕೆಟ್ಟ ಹೋದಿಯೋ ನೀನಾನ.
ಇದು ಬಾದಿನ ನಡೆಯಕಿಲ್ಲ ಕೆಟ್ಟವಾದಿಯೋ ನೀನಾ.
ಸಂಘ ಕೇಳು, ಇದು ಬಾಳ ದಿನ ನಡಿಯಕಿಲ್ಲೋ ಕೆಟ್ಟ ಹೋದಿಯೋ ನೀನಾನ.
ಇದು ಬಾದಿನ ನಡೆಯಕಿಲ್ಲೋ ಕೆಟ್ಟವಾದಿಯೋ ನೀನಾ.
ಇದ್ರಾಗ ಏನೇನು ಸಂಘ ಏನೇನ ಹೂರಲಿಲ್ಲ ತಿಳಿದ ನೋಡಪ್ಪ ನೀನಾನ. ಸಂಘ ಕೇಳು,
ಇದ್ರಾಗೇನೇನ ಇದ್ರಾಗೇನೇನ ಉರಳಿಲ್ಲ ತಿಳಿದ ನೋಡಪ್ಪ ನೀನಾ.
ಓ ಹೋ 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 ನೋಡು ಸಂಘ, ಇದು ಕಪ್ಪದ ಗುಡ್ಡ ಕಣ್ಣಿಗೆ ಬಹಳ ಚಂದ. ಅದರ ಒಳಗ ಹೊಕ್ಕ ನೋಡಿದ್ರೆ ಸಂಘ ಕಲ್ಲೆಷ್ಟು ಮುಳ್ಳೆಷ್ಟು, ನಾಲಿಗೆ ಸುಣ್ಣ ತಿಂದು ಮಂಗೆ ನಂಗ ಹಲ್ಲಕಿಸಿದು ಚೆಲವಲ್ಲ. ಸಂಘ ಇದು ಅಲ್ಲದೆ ನಮ್ಮಂತ ಒಂದು ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಸಂಘ ನೀನು ಮನಸ್ಸು ಮಾಡೋದು ಸ್ಥಿರವಲ್ಲ.
ಹಲೋ.
ಸಂಘ ನನ್ನೇನು ಮಾಡ್ತಿ, ಸುಮ್ಮನೆ ದೂರ ಸರದ ನಿಂತ ಮಾತನಾಡು.
ನೋಡು ಗಂಗಾ, ಹೊತ್ತು ಹಾವಿಗೆ ಚಂದ, ಮುತ್ತು ಕೊರಳೆಗೆ ಚಂದ, ನಕ್ಷತ್ರ ಚಂದ ಗಗನಕ್ಕೆ.
ಹಾ
ಅಂದ್ರೆ ಇದ್ರ ಅರ್ಥ ಬಂದ ನಿನಗೆ ಗೊತ್ತಾತೇನು ಗಂಗಾ?
ಏನು ಸಂಘ, ಇದು ಅರ್ಥವೇ ನನಗೇನೇನು ಗೊತ್ತವಾಗಿಲ್ಲ, ಚಂದವಾಗಿ ಬಿಡಿಸಿ ಹೇಳುವಂತ ನಾವು.
ಹೊತ್ತಿನ ಮೇಲೆ ಸರ್ಪ ಹಿಡಿದು ತೆಗೆದಾಡಿದ್ರೆ ಹೊತ್ತು ಎಟ್ಟ ಚಂದ ಕಾಣಬಹುದು.
ಹೌದು ಸಂಘ, ಬಹಳ ಚಂದ ಕಾಣಿಸ್ತೈತಿ
ಅದರಂತೆ ಮುಗಲ ಮೇಲೆ ತಾರೆಗಳ ಮೂಡಿದ್ರೆ ಮುಗಲ ಎಟ್ಟ ಚಂದ ಕಾಣಬಹುದು.
ಸಂಘ, ಅದು ಬಹಳ ಚಂದ ಕಾಣಿಸುವುದು.
ಅದರಂತೆ ನಿನ್ನ ಕೊರಳಲ್ಲಿ ಮುತ್ತಿನ ಹಾರ ನೆತ್ತರೆ ಅದು ಎಷ್ಟು ಚಂದ ಕಾಣಬಹುದು.
ಹಾ, ಕೊರಡ ಬಂದು ಬಹಳ ಚಂದ ಕಾಣಿಸುವುದು ಸಂಘ.
ನೋಡು ಗಂಗಾ, ಅದರಂತೆ ನೀನು ನನ್ನ ಮಂಚಕ್ಕೆ ಬಂದದ್ದಾದರೆ
ಹಾ, ಆಹಾ,
ನನ್ನ ಮಂಚ ಎಷ್ಟು ಚಂದ ಕಾಣಬಹುದು.
ಹೌದು ಹೌದು ಸಂಘ.
ಒಳ್ಳೆ ಬೇಡ, ಸೊಮ್ಮನೆ ರಂಗಮಂಚಕ್ಕ ಬರುವಂತಳಾಗು.
ಹ್ಮ್,
ಹೇಳುತ್ತಾನೆ ಕೇಳುವಂತಳಾಗು.
ಆ ಸಂಘ ಚಂದವಾಗಿ ಹೇಳು.
ಸುಮ್ಮನ ಸಂಗ ಮಾಡ ರಂಗ ನನಗ ಹಚ್ಚಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತೆ ಗಂಗಿ ಬಾಯಿಗೆ ಬಲ್ಲಂಗ ಮಾತಾಡ್ತೆ, ತಕ್ಕಿ ಹಾಯುವಂಗ ನನ್ಗ ಆಗೇತೆ. ಸುಮ್ಮನ
ಸುಮ್ಮನೆ ಸಂಗ ಮಾಡ ರಂಗ ನನಗ ಹಚ್ಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತಿ ಹುಡುಗಿ, ಬಾಯಿಗೆ ಬಲ್ಲಂಗ ಮಾತಾಡ್ತಿ ರಂಗನ್ನ.
ಏ ಸೊಮ್ಮನ ಸಂಗ ಮಾಡ ರಂಗ ನನಗ ಹಚ್ಚಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತೆ ಗಂಗಿ ಬಾಯಿಗೆ ಬಲ್ಲಂಗ ಮಾತಾಡ್ತೆ, ತಕ್ಕಿ ಹಾಯುವಂಗ ನನಗ ಆಗೇತೆ. ಸುಮ್ಮನ ಸಂಗ ಮಾಡ
ಸುಮ್ಮನೆ ಸಂಗ ಮಾಡ ರಂಗ ನನಗ ಹಚ್ಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತಿ ಹುಡುಗಿ, ಬಾಯಿಗೆ ಬಲ್ಲಂಗ ಮಾತಾಡ್ತಿ
ಅಯ್ಯುವಂಗ ನನ್ಗ ಆಗೇತೆ. ಸೋತರಗೊಂಬೆ ಅಂತ ಹೆಣ್ಣ ಎತರಾಗೇನು ಕಡೆ ಮೇಲ್ ತೇಟ ಪಾತರದಾಕಿ ಹಂಗ ಕಾಣಸ್ತೆ ಗಂಗಿ ತೇಟ ಪಾತರದಾಕಿ ಹಂಗ ಕಾಣಸ್ತೆ, ಹನುಮಂತನ ದಯ ನನ್ನ ಮ್ಯಾಲ ಐತೆ. ಸೊಮ್ಮನ ಸಂಗ ಮಾಡ ಬೇಡ, ಬಾಯಿಗೆ ಬಲ್ಲಂಗ ಮಾತಾಡ್ತೆ ಗಂಗಿ ಬಾಯಿಗೆ ಬಲ್ಲಂಗ ಮಾತಾಡ್ತೆ, ತಕ್ಕಿ ಹಾಯುವಂಗ ನನ್ಗ ಆಗೇತೆ.
ಅದ್ರಾಗ ಎನ್ನು ಕಡಿಮೆ ಹುಡುಗಿ.
ಸೊಮ್ಮನ ಸಂಗ ಮಾಡ ಹಂಗ ನನಗ ಹಚ್ಚ ಬ್ಯಾಡ, ಬಾಯಿಗೆ ಬಲ್ಲಂಗ ಮಾತಾಡ್ತೆ ಗಂಗಿ ಬಾಯಿಗೆ ಬಲ್ಲಂಗ ಮಾತಾಡ್ತೆ, ತಕ್ಕಿ ಹಾಯುವಂಗ ನನ್ಗ ಆಗೇತೆ.
ಸುಮ್ಮನೆ ಸಂಗ ಮಾಡ ನರಂಗ ನನಗ ಬೇಕ, ಬಾಯಿಗೆ ಬಲ್ಲಂಗ ಮಾತಾಡ್ತಿ ಹುಡುಗಿ, ಬಾಯಿಗೆ ಬಲ್ಲಂಗ ಮಾತಾಡ್ತಿ ತೆಕ್ಕಿ ಅಯ್ಯುವಂಗ ನನ್ನ ಗಾಗೈತಿ.
ಅದ ಅಂತನ ಕಲಿಸ್ಕೊಡಾಕತ್ತಾನ ತಳ ನಿಂತ್ಕೊಂಡು ತಾನು ಒಂದು ಮಾಸ್ತರಾಗಿ ಕುಂಡ್ರ ಅದನ್ನೇನು ಮಾಡಿ ದಗದ ಅಟ್ಕಟ್ಟ ತಳಗಿರೋದು ಬನ್ನಿ ಅಂದ ಉಳಿಯಾಕಿ ನಿಂದೇನು? ಹಾ ಮತ್ತೆ ಹೇಳಾಕತ್ತಿಲ್ಲ ಬಂದ ಕೇಸಿಂದ ಏನು ಕುತ್ಕೊಂಡು ನೋಡೋದಟ್ಟ ದಗದಿಲ್ಲಿ.
ನೋಡಗಂಗ ನೋಡಗಂಗ, ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಅಂದ್ರೆ ಅರ್ಥ ಬಂದ ನಿನಗೆ ಗೊತ್ತಾತೇನು ಗಂಗಾ?
ಹಾ ಆಗಿ ಬೇಕಾಗಿ ಆಹಾ ಏನು ಸಂಘ, ಇದರ ಅರ್ಥವೇ ನನಗೇನೇನು ಗೊತ್ತವಾಗಿಲ್ಲ, ಚಂದವಾಗಿ ಬಿಡಿಸಿ ಹೇಳುವಂತ ನಾವು.
ನೋಡು ಗಂಗಾ, ಭೂಮಿಯೊಳಗಿಂದ ಹಳ್ಳವನ್ನು ತಂದು ಅದನ್ನು ಸುಟ್ಟು ಸುಣ್ಣವನ್ನು ಮಾಡಿ ಆ ಗುಡಿ ಶಿಖರಕ್ಕೆ ಹಚ್ಚಿದರೆ ಆ ಶಿಖರ ಎಷ್ಟು ಚಂದ ಕಾಣಬಹುದು.
ಹಾ ಹೌದು ಮಾಡಿ ಹಚ್ಚಿದರೆ ಓಹೋ ಸಂಘ ಬಹಳ ಚಂದ ಕಾಣಿಸುವುದು.
ಅದರಂತೆ ನೀನು ನನ್ನ ಮಂಚಕ್ಕೆ ಬಂದದ್ದಾದರೆ ನನ್ನ ಮಂಚ ಎಷ್ಟು ಚಂದ ಕಾಣಬಹುದು.
ಹಾ ಆದರೆ ಹೌದು ಹೌದು ಸಂಘ.
ಒಲ್ಲನ ಬೇಡ, ಸೊಮ್ಮನೆ ಬರುವಂತಳಾಗು.
ನೋಡು ಸಂಘ, ಸಂಘ ಹೆಣ್ಣಿಗಾಗಿ ಎಂತೆಂಥವ್ರ ಸಂಘ ಮಣ್ಣು ಮುಕ್ಕಿ ಹೋಗಿದ್ದಾರೆ. ಸಂಘ ಯಾರು ಹಿಂದಕ್ಕೆ ಯಾವ ದಿಸಗಂಟೆ ರಾವನು ಒಂದ ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಅರ್ಧ ಕೋಟೆ ವೇಸಿ ಉಳಿದಂತೆ ಆಗಿರುವುದು. ಸಂಘ ಅಂತೆಂಥವರ ಪರಿಸ್ಥಿತಿ ಹಂಗಾಗೈತಿ. ಸಂಘ ನಿನ್ನಂತ ನರ ಮನಸ್ಸಿಗಂದ್ರೆ ಏನು? ನಮ್ಮಂತ ಒಂದು ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ನೀನು ಮನಸ್ಸು ಮಾಡೋದು ಸ್ಥಿರವಲ್ಲ. ಸಂಘ ಮತ್ತಾರ ಹೇಳ್ತೀನಿ ಕೇಳುವಂತರಾಗಿರಿ.
ಹೇಳುವಂತಳಗೋ.
ಹಾ ಅಲ್ಲ ಸಂಘ ನಿನ್ನೆ ನಡತಿ ಎಂತ ಮಾತನಾಡಿದಿ, ಅಲ್ಲ ಹೋಗೋ ನಿನ್ನ ರೀತಿ ಎಂತ ಮಾತನಾಡಿದಿ, ಸರಜೆ ನಿಲ್ಲದ ಭರತಿ ಮಾಯಾ ಮ್ಯಾಲೆ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋ ಸಂಗ ನಿನ್ನ ರೀತಿ ಎಂತ ಮಾತನಾಡತಿ, ಸರದ ನಿಲ್ಲದ ಬರತಿ ಮೈಯ ಮುಟ್ಟ.
ಕೇಳು. ಆ ಗಂಡನುಳೆ ಬಾಲೆರನೆ ತೊರಬಿ ಕೇಳುವುದಲ್ಲೋ, ಗಂಡುಳೆ ಬಾಲೆರನ ತರಬಿ ಕೇಳುವುದಲ್ಲೋ, ಆದರೆ ಮಾಡವಳೆಲ್ಲ ಸರಿಯೋ ದೂರ.
ಗಂಡೊಳ್ಳ ಬಾಲರನ ತರವೇ ಕೇಳುವುದಲ್ಲೋ, ಗಂಡೊಳ್ಳ ಬಾಲರನ ತರವೇ ಕೇಳುವುದೇನೋ, ಆದರ ಮಾಡವಳಲ್ಲೋ ಸರಿಯೋ ದೂರ.
ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸ ಹಾರಿ ಬಿಡಬೇಡ, ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸ ಹಾರಿ ಬಿಡಬೇಡ, ಅವರಿವರು ಹೇಳಿದರ ಕೇಳಬೇಡ.
ಹಗ್ಗಚ್ಚೆ ಜಗ್ಗಿ ಹಿಡಿಯೋ ಮನಸ ಹರಿಬಿಡಬೇಡ, ಹಗ್ಗಚ್ಚೆ ಜಗ್ಗಿ ಹಿಡಿಯೋ ಮನಸ ಹರಿಬಿಡಬೇಡ, ಅವರಿವರ ಹೇಳಿದರ ಕೇಳಬೇಡ.
ಸಂಸಾರ ಸಾಗರದೋಳು ಮಾಯದ ಬಾಜೇರ, ಸಂಸಾರ ಸಾಗರದೋಳು ಮಾಯದ ಬಾಜೇರ, ಅವರಿವರು ಹೇಳಿದರ ಏಕ ಕೇಳತಿ.
ಸಂಸಾರ ಸಾಗರದೊಳಗ ಮಾಯದ ಬಾಜಾರ, ಸಂಸಾರ ಸಾಗರದೋಳು ಮಾಯದ ಬಾಜಾರ, ಅವರಿವರ ಹೇಳಿದರ ಯಾತಕ ಕೇಳತೆ.
ಕೇಳು. ಸಂಸಾರ ಸಾಗರದೋಳು ಮಾಯದ ಬಾಜೇರ, ಸಂಸಾರ ಸಾಗರದೋಳು ಮಾಯದ ಬಾಜೇರ, ಅಂತರಿಂದರ ಹೇಳಿದರ ಕೇಳಬೇಡ.
ಸಂಸಾರ ಸಾಗರದೊಳಗ ಮಾಯದ ಬಾಜಾರ, ಸಂಸಾರ ಸಾಗರದೊಳಗ ಮಾತಿನ ಬಾಜಾರ ಅವರಿವರ ಹೇಳಿದಾರ ಯಾರನ್ನ ಕೇಳದೆ.
ಸಂಘ ಕೇಳು. ಓ ನೋಡು ಸಂಘ, ನಾನು ಗಂಡುಳ ಬಾಲಿ, ಅತ್ತಿ ಮನೆ ಸೊಸಿ, ತವರು ಮನೆ ಹೆಣ್ಣುಮಗಳು. ಸಂಘ ಅವರ ಇವರ ಹೇಳಿದ್ರೆ ಏನು ಕೇಳಕ ಸಾಧ್ಯ ಇಲ್ಲ. ಸಂಘ ನಮ್ಮಂತ ಒಂದು ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ನೀನು ಮನಸ್ಸು ಮಾಡೋದು ಸ್ಥಿರವಲ್ಲ. ಸಂಘ ಮನೆಯಲ್ಲಿ ಬಂಗಾರಂತ ಮದುವೆ ಹೇತದಳು ತಗೊಂಡ ಸುಮ್ಮನೆ ಜಲಮ ಮಾಡುವಂತರಾಗಿರಿ.
ಗಂಗಾ ಹೇಳುತ್ತೇನೆ ಕೇಳುವಂತಳಾಗು.
ಆಹಾ ಸಂಘ ಚಂದವಾಗಿ ಹೇಳು.
ಮುರಕ ಮೋಜಿನ ನಾರೇ ನರಿ ನಿನ್ನ ಕರದರ, ಮುರಕ ಮೋಜಿನ ನಾರೇ ನಾರೇ ನಿನ್ನ ಕರದರ, ಮಾರಿಯ ತೇರವುದು ತರವಲ್ಲ.
ಮುರಕ ಮೋಜಿನ ನಾರಿ ನಾರಿನ ಕರದರ, ಮುರುಕ ಮೋಜಿನ ನಾರಿ ನಾರಿ ಕರದರ, ಮಾರಿಯ ತೀರವುದು ಚೋಲವಲ್ಲ.
ಮುರಕ ಮೋಜಿ ಮೋಜಿನ ನಾರಿ ನಾರಿ ನಿನ್ನ ಕರದರ, ಮುರಕ ಮೋಜಿನ ನಾರಿ ನಾರಿ ನಿನ್ನ ಕರದರ, ಮಾರಿಯ ತೀರವುದು ತರವಲ್ಲ.
ಮುರಕ ಮುಜ್ಜಿನ ನಾರಿ ನಾರಿನ ಕರದರ, ಮುರುಕ ಮೋಜಿನ ನಾರಿ ನಾರಿನ ಕರದರ, ಮಾರಿಯ ತೀರವುದು ಚೋಲವಲ್ಲ.
ಸೂರ್ಯನ ಮಗಳು ಜಾನ ರುದ್ರನ ಕೂಡ, ಬಾಣಾಸುರನ ಮಗಳು ಜಾನ ರುದ್ರನ ಕೂಡ, ಆದರ ಮಾಡಿ ಕೆಡಲಿಲ್ಲೇನ.
ಬಾಣಸುರನ ಮಗಳು ಜಾನರುದ್ರನ ಕೂಡ, ಬಾಣಸೂರನ ಮಗಳು ಜಾನರುದ್ರನ ಕೂಡ ಆಧಾರ ಮಾಡಿ ಕೆಡಲಿಲ್ಲೇನಾ?
ರಾವಣ ಹೆಂಡತಿ
ಚಂದ್ರಶೈಲ ಎನ್ನುವಾಕೆ ಐರಾವಣ ಹೆಂಡತಿ ಚಂದ್ರಶೈಲ ಎನ್ನುವಾಕೆ ರಾವಣನ ಮೇಲೆ ಕೆಡಲಿಲ್ಲೇನ? ಇನ್ನೇಮನ್ನ
ಚಂದ್ರ ಹೆಂಡತಿ ಚಂದ್ರನ ಸಣ್ಣು ಹಾಕಿ ಬಾಣನ ಸೋಕೊಂಡ್
ಮಾರಿನ ನಾರಿ ನಾರಿ ನಿನ್ನ ಕೇಳಿದರ ಮುರುಕನವ್ರ ನಿನ್ನ ನಾರಿ ನಾರಿ ನಿನ್ನ ಕೇಳಿದರ ಮೋದಂತಿರುವುದು ತರವಲ್ಲ.
ಮುರುಕ ಮೋರ್ಜಿನ ನಾರಿ ನಾರಿನ ಕರದರ, ಮುರುಗ ಮೋಜಿನ ನಾರಿ ನಾರಿನ ಕರದರ, ಮಾರಿಯ ತೀರವುದು ಚೋಲವಲ್ಲ.
ಐರಾವಣ ಹೆಂಡತಿ ಚಂದ್ರಸೈನನ್ನು ಹಾಕಿ ರಾಮನ ಮೇಲೆ ಮೋಹ ಮಾಡಿ ಕೆಡಲಿಲ್ಲವೇನು? ಇದುವಲ್ಲದೆ ಬಾಣಸೂರನ ಮಗಳು ಧ್ಯಾನ ರುದ್ರನ ಕೂಡ ಹಾದರ ಮಾಡಿ ಕೆಟ್ಟಿಲ್ಲವೇನು? ಅಂತಂತ ದೇವಲೋಕದವರ ಕೆಟ್ಟಾಗ ಎಕೊತ್ತಿದ್ದ ನಿನ್ನಂತ ನರಮನುಷ್ಯಳೆಂದ್ರೇನು? ವಲ್ಲನ ಮೇಲೆ ಸೋಮಣ್ಣ ನನ್ನ ರಂಗಮಂಚಕ್ಕ ಬರವಂತಳಾಗೋ
ಹಲೋ, ತ ತ ತ ತ ತ ನೀವೇನು ಸುಮ್ಮನೆ ಕುಂದಿರ್ತಿರೋ ಇಲ್ಲಪ್ಪ? ಇಲ್ಲಿ ಇಲ್ಲಿ ಕುಂತಾದಟ ನಮಗೆ ಗದ್ದಲ ನಡತ್ತೆ. ನೀವು ಸುಮ್ಮನೆ ಕುಂದಿರ್ತೀರೋ ನಿಲ್ಲೋ? ಬೇಕಾರ ನೀವೇ ಬಂದು ನಾಟಕ ಮಾಡ್ಬರ್ರಿ. ಅವರ ಏನು ಏನು ಮಾತಾಡ್ತಾರೆ ನೋಡಲ್ಲಿ. ಇಲ್ಲಿ ಇಲ್ಲಿ ಮಾಡ್ದಂಗ.
ಏನು ಸಂಘ ಸಂಘ ಮತ್ತಾರ ಹೇಳ್ತಾನೆ ಕೇಳುವಂತಾರ ರೀ.
ಹೇಳುವಂತಳಾಗು.
ಹಾ, ನನಗಂಡ ಮುತ್ತಿನ ಚಂಡ ಇರ ದಾನು ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಇರ ದಾನು ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಹಿರಿಯದಾನ ಪುಂಡ.
ಸಂಘ ಕೇಳು.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡೆ ಇರಧಾನು ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಇರಧಾನು ಪುಂಡೆ.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯದಾನು ಪುಂಡ.
ಸಂಘ ಹೇಳ್ತಾನೆ ಕೇಳು.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯದಾನು ಪುಂಡ.
ಈರ ಆದಾನ ಪುಂಡ ಹೊಡೆದಾರೋ ನಿನ್ನ ರುಂಡ. ಆ
ಹಿರಿಯಾದಾನ ಪುಂಡ ಹೊಡೆದಾನ ನಿನ್ನ ರುಂಡ.
ಈರ ಆದಾನ ಪುಂಡ ಹೊಡೆದಾರೋ ನಿನ್ನ ರುಂಡ. ಆ
ಹಿರಿಯಾದಾನ ಪುಂಡ ಹೊಡೆದಾನ ನಿನ್ನ ರುಂಡ.
ಹಚ್ಚಬ್ಯಾಡ ಹೋಗೋ ಬಂಡೆ ಹಾಕ್ತೇನು ನಿನಗೆ ಗುಂಡ, ಹಚ್ಚಬ್ಯಾಡ ಹೋಗೋ ಬಂಡ ಗೆತೇನು ನಿನಗೆ ಗುಂಡ.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಪ್ರಿಯದಾನೋ ಪುಂಡ.
ಗಂಡ ಬಾವ ಮಾಯದೂನೆ ಕಡದ ಹಾಕ್ಯಾರೋ ನಿನ್ನ. ಆ
ಗಂಡ ಭಾವ ಮಾಯಾದೂನ ಕಡದ ಕ್ಯಾರೋ ನಿನ್ನ.
ಸಂಗ ಕೇಳು. ಗಂಡ ಬಾವ ಮಾಯದೂನ ಕಡದ ಹಾಕ್ಯಾರೋ ನಿನ್ನ. ಆ.
ಗಂಡ ಭಾವ ಮಾಯಾದೂನ ಕಡದ ಕ್ಯಾರೋ ನಿನ್ನ.
ಹೇಳ್ಬ್ಯಾಡ ಹೋಗೋ ಸಂಘ ಕಡದ ಹಾಕ್ಯಾರು ನಿನ್ನ, ಹೇಳಬ್ಯಾಡ ಹೋಗೋ ಸಂಘ ಕಡದ ಹಾಕ್ಯಾರು ನಿನ್ನ.
ನನ್ನ ಗಂಡ ಮುತ್ತಿನ ಚಂಡ ಪ್ರಿಯದಾನ ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಪ್ರಿಯದಾನೋ ಹೋ.
ನೋಡು ಸಂಘ, ಈರ ಇರಪಕ್ಷಿ ಬಸವಂತ ಅಂದ್ರೆ ಸಂಘ ಹೊಂಗಲ್ಲರಿಗೆ ಮಹಾ ಪುಂಡರು. ಸುಕ್ಕುಲಿಂದ ತೆಗೆಯವರೆಲ್ಲ ತೆಗೆದ್ರೆ ಅವರೇನೆ ಜಲ ಮುಕ್ಕುತ್ತಂದ್ರೆ ಸಂಘ ಬಿಡವರು ಅಲ್ಲ. ನೀನು ಅವ್ರಿಗೆ ಸಿಕ್ಕ ವ್ಯರ್ಥವಾಗಿ ಪ್ರಾಣ ಕೊಡೋದು ಚೆಲ್ಲವಲ್ಲ ಸಂಘ. ನನ್ನೇನು ಮಾಡ್ತಿ? ಏನಿಗೆ ಸುಮ್ಮನೆ ದೂರ ಸರದನೆಂತ ಮಾತನಾಡು.
ಏನ್ ಗಾದ್ಲಿ ಏನಾರ ಹಿಂದ? ಯಾ ಹಿಂದಿದ್ದವ್ರು ಹೊರಗೆ ಹೋಗಿರೋ ಏನಿಲ್ಲಪ್ಪ, ನಿಮ್ಮದು ಮಾಡೋರು ಏನ್ ನಿಮಗೆ ನಾಚಿಕೆ ಬರೋ ಅನ್ನೋದ ಇಲ್ಲಪ್ಪ.
ಹೇಳುತ್ತಾನೆ ಕೇಳುವಂತ ಕೆಳಗೋ.